ನಿಮ್ಮ ಶತ್ರು ಹೇಳಿದ್ಯಾನು ಎಂದು ನಿಮ್ಮ ಜಾತೀಯತೆ, ನಿಮ್ಮ ಅಸಮಾನತೆ, ಈ ಅಸ್ಪೃಶ್ಯತೆ, ಈ ತಾರತಮ್ಯ ನೀತಿ ಇದೆಯಲ್ಲ, ಇದು ಹಿಂದೂವಿನ ನಿಜವಾದ ಶತ್ರುಗಳಂತ ಅವರು ಹೇಳಿದರು. They've identified real enemies. ಅದರಿಂದ ಹಿಂದೂಗಳ ಸುಧಾರಣೆ ಆಯಿತು. ಇವರೇನು ಮಾಡಿದ್ದಾರೆ, ಅದನ್ನು ಬಚ್ಚಿಟ್ಕೊಂಡಿದ್ದಾರೆ. ಇವರು ಅಸಮಾನತೆ ಬಗ್ಗೆ ಮಾತಾಡೋದಿಲ್ಲ, ಅಸ್ಪೃಶ್ಯತೆ ಬಗ್ಗೆ ಮಾತಾಡೋದಿಲ್ಲ, ತಾರತಮ್ಯ ನೀತಿ ಬಗ್ಗೆ ಮಾತಾಡೋದಿಲ್ಲ, ಅವಕಾಶದಲ್ಲಿರೋ ವಂಚನೆ ಬಗ್ಗೆ ಮಾತಾಡೋದಿಲ್ಲ. ಇವರು ಮುಸ್ಲಿಮರನ್ನು ಒಂದು ಶತ್ರುಗಳನ್ನಾಗಿ ಮಾಡಿ ನಾವೆಲ್ಲ ನೋಡಿ ದೊಡ್ಡ ಹಿಂದೂ ಹಿಂದುತ್ವ ಹಿಂದೂ ಕತ್ರೆಮೆ ಅಂತ ಒಂದು ನೆರೇಟಿವ್ ಬಿಲ್ಡಪ್ ಮಾಡಿ ಇಲ್ಲಿ ಅದು ಪೊಲರೈಸೇಷನ್ ಮಾಡಲಿಕ್ಕೆ ನೋಡ್ತಾರೆ. ನಾವು ಅದನ್ನು ನಾನು ಯಾವಾಗಲೂ ಹೇಳ್ತೇನೆ, ಜಾತಿಯ ಹುಣ್ಣನ್ನು ಒಳಗಡೆ ಕೊಳೆಯಲಿಕ್ಕೆ ಬಿಟ್ಟು ಮೇಲ್ಗಡೆ ಧರ್ಮದ ಮುಲಾಮು ಹಚ್ಚುವುದು ಅಂತ. ನೋಡಿ, ನಿಮ್ಮ ಆರ್ ಎಸ್ ಎಸ್ನ ಇಡೀ ಸಂಘ ಪರಿವಾರ ನೋಡಿದರೆ ಅವರ ಸಂಘಟನೆಯಲ್ಲಿ ಒಂದು ವರ್ಣ ವರ್ಣ ವ್ಯವಸ್ಥೆ ಇದೆ.
ಹ್ಮ್.
ಅದ ಟಾಪಲ್ಲಿ ವಿಶ್ವ ಹಿಂದೂ ಪರಿಷತ್ ಇದೆ. ನೀವು ಆರ್ ಎಸ್ ಎಸ್ನಲ್ಲಿ ಆರ್ ಎಸ್ ಎಸ್ ಇವರು ಎಲ್ಲ ಹಿಂದೂಗಳು ಒಂದು ಅಂತ ಹೇಳ್ತಾರಲ್ಲ, ನೀವು ಯಾಕೆ ನಿಮ್ಮ ಪದಾಧಿಕಾರಿಗಳಲ್ಲಿ ಬ್ರಾಹ್ಮಣೇತರರು ಯಾಕೆ ಇಲ್ಲ ಅಂತ?